ಕುಡಿಯೋ ನೀರಿಗೆ ಐನೂರ ಅರವತ್ತಾರು ಕೋಟಿ,
ಪಶು.
ಪಶು ಮೇವಿಗೆ ಮುನ್ನೂರ ಅರವತ್ತಾರು ಕೋಟಿ, ಒಟ್ಟು ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ಇಷ್ಟು ಕೇಳಿದ್ದೀವಿ. ಇವತ್ತಿನವರೆಗೆ ನಾವು ಅಮಿತ್ ಶಾ ಅವರು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿಲ್ಲ. ಅದಕ್ಕೆ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿ ಕೂಡಲೇ ಪರಿಹಾರ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ನ ಒತ್ತಾಯ ಮಾಡಿದ್ದೀವಿ. ಅವ್ರಿಗೆ ಅಮಿತ್ ಶಾ ಅವ್ರಿಗೆ ಹೇಳಿ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಲಿ, ಮಾಡಿ ನಮಗೆ ಪರಿಹಾರ ಕೊಡಲಿ ಅಂತೇಳಿ ಪ್ರೈಮ್ ಮಿನಿಸ್ಟ್ರಿಗೆ ಒತ್ತಾಯ ಮಾಡಿದ್ದೀವಿ. ಪ್ರೈಮ್ ಮಿನಿಸ್ಟ್ರು ನಮ್ಮ ಅಹವಾಲನ್ನು ಭಾಳ ಸಮಾಧಾನದಿಂದ ಕೇಳಿದ್ರು. ಮತ್ತು ಕೂಡಲೇ ಅಮಿತ್ ಶಾ ಅವರಿಗೆ ಹೇಳ್ತೀನಿ ಅಂತ ಕೂಡ ಹೇಳಿದ್ರು. ಇದಾದಮೇಲೆ ಈ ಬರಗಾಲ ಬಂದಾಗ,
ಅಮಿತ್ ಶಾ ಪತ್ರ ಬರೆದ ಲೆಟ್ರ್ ಐತಲ್ಲ ನಮ್ಮ ಹತ್ರ.
ಏಯ್
ಅಮಿತ್ ಶಾಗ.
ನಡಿ ನಡಿ ಅವ್ನು ಯಾರ ಏಯ್.
ಇಲ್ಲ.